ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇವತ್ತೇ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಮತ್ತು ಅಷ್ಟೇ ಆಘಾತಕಾರಿ ವಿಚಾರವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬಂದಿದ್ದೇನೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ಕನ್ನಡದ ಒಬ್ಬ ನಟಿ ಒಂದು ಪ್ರಶ್ನೆಯನ್ನು ಹಾಕ್ತಾರೆ ಮಾಧ್ಯಮ ಮುಖಾಂತರ ಈ ನಾಡಿಗೆ ಮತ್ತು ದೇಶಕ್ಕೆ. ಏನು, ಕನ್ನಡದ ಒಬ್ಬ ಪ್ರಸಿದ್ಧ ನಟಿ ಹರ್ಷಿಕಾ ಪೊಣ್ಣಚ್, ಎಲ್ಲರಿಗೂ ಪರಿಚಿತ ಇರುವಂಥ ಒಬ್ಬ ನಟಿ, ನಾವೇನು ಹಿಂದುಸ್ತಾನದಲ್ಲಿ ಇದ್ದೇವಾ ಅಥವಾ ಪಾಕಿಸ್ತಾನದಲ್ಲಿ ಇದ್ದೇವಾ ಅನ್ನೋ ಒಂದು ಪ್ರಶ್ನೆ. ಯಾವ ಸಂದರ್ಭದಲ್ಲಿ ಆ ಪ್ರಶ್ನೆಯನ್ನು ಅವರು ಹಾಕಿದರು? ಕಾರಣ, ಅವರು ತಮ್ಮ ಕುಟುಂಬ ಸಮೇತ ಅವರ ಪತಿ ಭುವನ ಜೊತೆಗೆ ಬೆಂಗಳೂರಿನ ಹೋಟೆಲ್ ಒಂದಕ್ಕೆ, ಖಾಸಗಿ ಹೋಟೆಲಕ್ಕೆ ಅವರು ಊಟಕ್ಕೆ ಬಂದಿರ್ತಾರೆ. ಊಟ ಮುಗಿಸ್ಕೊಂಡು ಹೋಗುವ ಹೊತ್ನ್ಯಾಗ ಅವರು ತಮ್ಮ ಕಾರನ್ನು ಹಿಂದೆ ತೆಗೆದುಕೊಂಡು ಹೋಗುವಾಗ ಅಲ್ಲಿರುವಂಥ ಕೆಲವು ಕಿಡಿಗೇಡಿಗಳು ಅವರನ್ನು ದೇಖ್ಕೆ ಚಲೋ, ನೋಡ್ಕೊಂಡು ಹೊಡೀರಿ ಅಂತ ಅಂದ್ಕೊಳ್ಳೆ ಭುವನ ಹೇಳ್ತಾರೆ, ನಾನು ನೋಡಿಕೊಂಡೇ ಗಾಡಿ ಹೊಡಿತಾ ಇದ್ದೀನಿ. ಇಲ್ಲಿಂದ ಪ್ರಾರಂಭವಾದ ಮಾತಿನ ಚಕಮಕಿ ಹಲ್ಲೆ ಮಟ್ಟಕ್ಕೆ ಹೋಗ್ತದೆ. ಅವರು ಎಂಟತ್ತು ಜನ ಸೇರಿಕೊಂಡು ಭುವನ್ ಮೇಲೆ ಹಲ್ಲೆ ಮಾಡ್ತಾರೆ. ಭುವನನ್ನು ಶರ್ಟ್ ಹಿಡಿದು ಎಳೆದಾಡ್ತಾರೆ. ಅವರ ಮೇಲೆ ಹಲ್ಲೆ ಮಾಡ್ತಾ ಅವ್ರು ಹೇಳ್ತಾರೆ, ಈ ಲೋಕಲ್ ಕನ್ನಡ ವಾಲೆ. ನೋಡಿ, ಕರ್ನಾಟಕದಲ್ಲಿಯೇ ಕನ್ನಡಿಗರು ಹೊರಗಿನವರಿಂದ ಅಥವಾ ಜಿಹಾದಿಗಳಿಂದ ಈ ಲೋಕಲ್ ಕನ್ನಡ ವಾಲೆ ಅಂತ ಅನೀಸ್ಕೊಳ್ಳೋ ಮಟ್ಟಿಗೆ ಇವತ್ತು ಬೆಂಗಳೂರಿನಲ್ಲಿ ಕನ್ನಡದ ಪರಿಸ್ಥಿತಿ, ಕನ್ನಡಿಗರ ಪರಿಸ್ಥಿತಿ ಬಂದಿದೆಯಾ? ಇಂಥ ಸಂದರ್ಭದಲ್ಲಿ ಸಾಕಷ್ಟು ಗೊಂದಲಗಳಾಗಿ, ಇಂಥ ಸಂದರ್ಭದಲ್ಲಿ ಪೊಣ್ಣಚ್ಚ, ಹರ್ಷಿಕಾ ಪೊಣ್ಣಚ್ಚ ಹೇಳ್ತಾರೆ, ನಾವೇನು ಹಿಂದುಸ್ತಾನದಲ್ಲಿದ್ದೇವಾ ಅಥವಾ ಪಾಕಿಸ್ತಾನದಲ್ಲಿದ್ದೇವಾ, ಕರ್ನಾಟಕದಲ್ಲಿ ಕನ್ನಡ ಮಾತಾಡಬಾರ್ದಾ? ಇದನ್ನು ಇಟ್ಕೊಂಡು ಒಂದಷ್ಟು ವಿಚಾರವನ್ನು ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೇನೆ. ಜಗತ್ತಿನಲ್ಲಿ ಅತ್ಯಂತ ಶಾಂತಿಪ್ರಿಯ ದೇಶ ಹಾಗೂ ಶ್ರೇಷ್ಠ ಸಂಸ್ಕೃತಿಯ ದೇಶ ಹಿಂದೂಸ್ತಾನ. ಸಾವಿರಾರು ವರ್ಷಗಳಿಂದ ಪರ್ಷಿಯನ್ನರು ಹಿಡ್ಕೊಂಡು ಈ ದೇಶದ ಮೇಲೆ ಗ್ರೀಕರು, ಅರಬ್ ಕಂಟ್ರಿ ಜನ, ತುರ್ಕಸ್ತಾನದವರು, ಅಫ್ಘಾನಿಸ್ತಾನದವರು, ಮೊಘಲರು, ಯುರೋಪಿಯನ್ ಕಂಟ್ರಿ ಜನ ಎಲ್ಲ ದಾಳಿ ಇಲ್ಲಿ ಮಾಡಿದ್ದಾರೆ. ನಮ್ಮ ಸಂಪತ್ತನ್ನು ಲೂಟಿ ಮಾಡಿದ್ದಾರೆ. ನಮ್ಮ ಅತ್ಯಂತ ಶ್ರದ್ಧಾ ಕೇಂದ್ರಗಳಾದಂಥ ದೇವಾಲಯಗಳನ್ನು ಕೆಡವಿದ್ದಾರೆ. ಕೊಲೆ, ಸುಲಿಗೆ, ಅತ್ಯಾಚಾರ ಎಲ್ಲ ಮಾಡಿದಾಗೂ ಕೂಡ ಭಾರತ ದೇಶ ಅವರನ್ನು ಇಲ್ಲೇ ಹುಟ್ಟಿ ಬೆಳೆದವರು, ಈ ದೇಶದವರು ಅಂತ ತಿಳ್ಕೊಂಡು ಸ್ವೀಕರಿಸಿ ಅವರಿಗೆ ಇತರರಿಗೆ ಕೊಡುವಂಥ ಎಲ್ಲ ಸೌಲಭ್ಯವನ್ನು ಕೊಟ್ಟುಕೊಂಡು ಬಂದಿದ್ದಾರೆ. ಅಂಥ ಸಹಿಷ್ಣುತೆ ದೇಶ ಈ ಹಿಂದೂಸ್ತಾನ ಮತ್ತು ಕರ್ನಾಟಕ. ಆದರೆ ಇತ್ತೀಚೆಗೆ ಹಿಂದೂಸ್ತಾನದಲ್ಲೇ ಹಿಂದೂಗಳ ಮೇಲೆ ದಾಳಿ, ಕರ್ನಾಟಕದಲ್ಲೇ ಕನ್ನಡಿಗರ ಮೇಲೆ ದಾಳಿ ಆಗ್ತಾ ಇದೆ. ದಬ್ಬಾಳಿಕೆ, ಹಲ್ಲೆ, ಸುಲಿಗೆ, ರಾಬ್ರಿ ಅಂತ ಏನು ಕರಿತೇವೆ ನಾವು, ಚೈನ್ ಸ್ನ್ಯಾಚಿಂಗ್ ಮಾಡುವಂಥದ್ದು, ಇವೆಲ್ಲ ದಿನೇ ದಿನೇ ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಹಿಂದೂಗಳ ಸಹಿಷ್ಣುತೆಯ ಕಾರಣವೋ ಅಥವಾ ರಾಜಕಾರಣಿಗಳ ಅತಿಯಾದ ತುಷ್ಟೀಕರಣ ಕಾರಣವೋ ಅಥವಾ ದಾಳಿ ಮಾಡ್ತಿರುವಂಥ ಅವರ ಸಂಸ್ಕೃತಿ ಅದೇ ಕಾರಣವೋ ಅಥವಾ ಇವೆಲ್ಲವೂ ಕಾರಣವಾ, ನೋಡೋಣ ಬನ್ನಿ. ಮೊದಲನೇದು, ಇತ್ತೀಚೆಗೆ ಹನುಮಾನ್ ಚಾಲೀಸ್ ಗೀತೆ ವಿರೋಧದೊಂದಿಗೆ ಇಲ್ಲಿ ಪ್ರಾರಂಭವಾಗ್ತದೆ. ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಮುಖೇಶ್ ಅನ್ನೋನು ತನ್ನ ಒಂದು ಅಂಗಡಿಯಲ್ಲಿ ಹನುಮಾನ್ ಚಾಲೀಸ್ ಗೀತೆಯನ್ನು ಹಾಕೊಂಡು ಕೇಳ್ತಾ ಇರ್ತಾನೆ. ಅದು ಅವನಿಗೆ ಇರುವಂಥ ಸ್ವಾತಂತ್ರ್ಯ. ಅದು ಈ ನಾಡಿನಲ್ಲಿ ಯಾರು ಯಾವ ಭಾಷೆಯಲ್ಲಿ ಯಾವುದು ಕೇಳಬೇಕು ಅದು ಅವರಿಗೆ ವೈಯಕ್ತಿಕವಾಗಿ ಬಿಟ್ಟಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಅಲ್ಲಿ ಹಾಯ್ದು ಹೋಗ್ತಿರುವಂಥ ಒಂದು ನಾಲ್ಕೈದು ಜಿಹಾದಿಗಳು, ಇದು ನಮ್ಮ ಪ್ರಾರ್ಥನಾ ಸಮಯ, ಈ ಸಮಯದಲ್ಲಿ ನೀನು ಹನುಮಾನ್ ಚಾಲೀಸ್ ಹಾಕಬಾರ್ದು ಅನ್ನುವ ಒಂದು ವಾಗ್ವಾದದೊಂದಿಗೆ ಪ್ರಾರಂಭ ಆದಂಥ ಈ ಘಟನೆ, ಅವರು ಆತನನ್ನು ಅಂಗಡಿಯಿಂದ ಹೊರಗೆ ಎಳೆದು ಅವನ ಮೇಲೆ ಹಲ್ಲೆ ಮಾಡ್ತಾರೆ. ಆದರೆ ವಿಚಿತ್ರ ಅಂದರೆ ನಮ್ಮ ಕರ್ನಾಟಕದ ಪೊಲೀಸರು ಆ ದಾಳಿ ಮಾಡಿದಂಥವ್ರ ಮೇಲೆ ಕೇಸ್ ಫೈಲು ಮಾಡೋದು ಬಿಟ್ಟು ಮುಖೇಶನ ಮೇಲೆ ಕೇಸ್ ಫೈಲ್ ಮಾಡಿ ಅವನನ್ನು ಬಂಧಿಸ್ತಾರೆ. ಇಲ್ಲಿಂದ ಈ ಕರ್ನಾಟಕದಲ್ಲಿ ಈ ರೀತಿ ಕನ್ನಡಿಗರ ಮೇಲೆ ದಾಳಿ ಪ್ರಾರಂಭ ಆದವು ಅಂತ ಅನ್ಬೋದು. ಇನ್ನು ಗಂಗಾವತಿಯಲ್ಲಿ ಇರುವಂತಹ ರಾಮನಗರ ಅಂತ ಒಂದು ಓಣಿ ಇದೆ. ಆ ರಾಮನಗರದಲ್ಲಿ ಸನ್ಶೈನ್ ಅನ್ನುವಂಥ ಒಂದು ಬಾರ್ ಇದೆ, ಖಾಸಗಿ ಬಾರ್. ಇಲ್ಲಿ ಮದ್ಯ ಸೇವನೆಗಿಂತ ಅನೇಕ ಜನ ಬಂದಿದ್ದರು. ಅದರೊಳಗೆ ಕುಮಾರ್ ರಾಠೋಡ್ ಅನ್ನೋರು ಕೂಡ ತಮ್ಮ ಪೂರ್ತಿ ತಾವು ಬಂದು ಮದ್ಯ ಸೇವನೆ ಮಾಡಿ ಹೊರಟಂಥ ಸಂದರ್ಭದಲ್ಲಿ ಅವರು ಅದೇಕೋ ಗೊತ್ತಿಲ್ಲ ಶ್ರೀರಾಮ್ ಘೋಷಣೆಯನ್ನು ಕೂಗ್ತಾರೆ. ಅದನ್ನು ಪ್ರಶ್ನಿಸಿದಂಥ ಅಲ್ಲಿದ್ದ ಕೆಲವು ಜಿಹಾದಿಗಳು, ಹಿಂದೂ ವಿರೋಧಿಗಳು ಆತನನ್ನು ಪ್ರಶ್ನಿಸಿ, ನೀನು ಬಾರ್ನಲ್ಲಿ ಯಾಕೆ ಜೈ ಶ್ರೀರಾಮ್ ಎಂದು ಘೋಷಣೆ ಮಾಡಿದೆ ಅಂತ ಪ್ರಶ್ನಿಸಿದಾಗ ಪ್ರಾರಂಭ ಆದಂಥ ಇಬ್ಬರ ಮಧ್ಯದ ಕದನ, ಅವರೆಲ್ಲ ಸೇರಿ ಈ ಕುಮಾರ್ ರಾಠೋಡ್ನನ್ನು ಮನಸ್ಸು ಇಚ್ಛೆ ಹಲ್ಲೆ ಮಾಡ್ತಾರೆ, ಹೊಡಿತಾರೆ. ನೋಡಿ, ವಿಚಿತ್ರ ಅಂದರೆ ಈ ಕುಮಾರ್ ರಾಠೋಡ್ ಒಬ್ಬ ಹಿಂದುಳಿದ ದಲಿತ ಸಮಾಜಕ್ಕೆ ಸಂಬಂಧಪಟ್ಟವನು. ಅವನನ್ನು ಕೂಡ ಇವರು ಚೆನ್ನಾಗಿ ಹೊಡಿತಾರೆ. ಅವನನ್ನು ಈಗ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ. ಖುದ್ದು ಆತೆ ಆತನೇ ಕೊಟ್ಟಂಥ ಹೇಳಿಕೆಯಲ್ಲಿ ಹಲ್ಲೆ ಮಾಡಿದ್ದು ದಾಖಲೆ ಆಗ್ತದೆ. ಹಾಗಾದರೆ ಕರ್ನಾಟಕದಲ್ಲಿ, ಹಿಂದುಸ್ತಾನದಲ್ಲಿ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಬಾರ್ದವಾ? ಹಾಗೇನಾದರೂ ಕಾನೂನಿದೆಯಾ ಅನ್ನೋದೇ ಈ ನಾಡಿನ ಜನತೆ ಕೇಳುವಂಥ ಪ್ರಶ್ನೆ. ಮಾರ್ಚ್ ಒಂದರಂದು ಬೆಂಗಳೂರಿನ ರಾಮೇಶ್ವರ ಕಫೆಯಲ್ಲಿ ಎಲ್ಲರೂ ತಿಂಡಿ ತಿಂತಿರ್ತಾರೆ, ಟಿಫನ್ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಸಡನ್ನಾಗಿ ಒಂದು ಬಾಂಬ್ ಸ್ಫೋಟ ಆಗ್ತದೆ. ಅಲ್ಲಿಂದ ಗಾಬರಿಯಿಂದ ಜನ ದಿಕ್ಕಾಪಾಲಾಗಿ ಹೋಗ್ತಾರೆ. ಇದಕ್ಕೆ ಕಾರಣ ಏನು? ರಾಮ ಮಂದಿರದಲ್ಲಿ ರಾಮನ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ಈ ರಾಮೇಶ್ವರ ಕಫೆಯಲ್ಲಿ ಒಂದು ಸಂಭ್ರಮದ ಆಚರಣೆ ಮಾಡಿದರು ಅನ್ನೋದಕ್ಕಾಗಿನ, ಅಥವಾ ಕೇವಲ ಕೆಲವೇ ವರ್ಷದಲ್ಲಿ ಈ ರಾಮೇಶ್ವರ ಕಫೆಯ ಮಾಲೀಕರು ಆರ್ಥಿಕವಾಗಿ ಸದೃಢವಾಗಿ ಬೆಳೆದಿದ್ದರು ಅನ್ನೋ ಕಾರಣಕ್ಕಾಗಿ ಶತ್ರುಗಳು ಮಾಡಿದರ? ಇನ್ನು ಜನಸಾಮಾನ್ಯರು ಉಪಹಾರ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಬಾಂಬ್ ಸ್ಫೋಟ ಆದರೆ ಗತಿ ಏನಾಗಿರಬೇಕು ಅನ್ನೋದನ್ನು ಸ್ವಲ್ಪ ನಾವು ಗಮನಿಸಬೇಕಾಗ್ತದೆ. ಸುಮಾರು ಹತ್ತು ದಿನಗಳ ನಂತರ ಪೊಲೀಸ್ ಇಲಾಖೆ ಅದನ್ನು ತನಿಖೆ ಮಾಡಿ ಎನ್ ಐ ಎ ಅವರು ಆರೋಪಿಗಳನ್ನು ಬಂಧಿಸ್ತಾರೆ. ನೋಡಿ, ಆರೋಪಿಗಳ ಹೆಸರನ್ನು ತಾವು ಗಮನಿಸಬೇಕು. ಅಬ್ದುಲ್ ಮಹಸಿದ್ ತಾಹ ಮತ್ತು ಅಜರ್ ಮುಜಾಮಿಲ್ ಸಾಹಿಲ್ ಹುಸೇನ್ ಅನ್ನುವಂಥದ್ದು. ಇಷ್ಟು ಸಾಕು ಅಂತ ಅನ್ನಿಸ್ತದೆ ನನಗೆ. ಏನು ಈ ಕರ್ನಾಟಕದಲ್ಲಿ ಏನು ನಡೀತಾ ಇದೆ? ಕನ್ನಡಿಗರ ಮತ್ತು ಕನ್ನಡ ರಕ್ಷಣೆಗಾಗಿ ಸರ್ಕಾರ ಇದೆ, ರಾಜ್ಯಪಾಲರಿದ್ದಾರೆ, ಕನ್ನಡ ರಕ್ಷಣಾ ವೇದಿಕೆ ಇದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಕನ್ನಡ ಕಾವಲು ಸಮಿತಿ, ಕನ್ನಡ ಪುಸ್ತಕ ಪ್ರಾಧಿಕಾರ, ಏನೆಲ್ಲ ಕನ್ನಡದ ಸಂಬಂಧ ಇದ್ದಾಗ್ಯೂ ಕೂಡ ಕನ್ನಡ ಬಳಕೆ ಮಾಡುವುದರ ಮೇಲೆ ದಬ್ಬಾಳಿಕೆ ಆಗ್ತದಂದರೆ ಏನಿದು? ಗುಪ್ತಚರ ಇಲಾಖೆ ಇದೆ, ರಾಜಧಾನಿ ಕೇಂದ್ರದಲ್ಲಿ ಹೆಚ್ಚು ಏನು ಜನರನ್ನು ಗಮನಿಸಲಾಗ್ತದೆ. ಎಲ್ಲ ಇಲಾಖೆಯ ಮುಖ್ಯ ಅಧಿಕಾರಿಗಳು ಪೊಲೀಸ್ ಇಲಾಖೆಯಲ್ಲಿ, ಗುಪ್ತಚರ ಇರಲಿ, ಎಲ್ಲವೂ ಬೆಂಗಳೂರಿನಲ್ಲಿ ಇರುವ ಹೊತ್ನ್ಯಾಗ ಅಲ್ಲೇ ಈ ರೀತಿ ಆದರೆ ಇನ್ನು ರಿಮೋಟ್ ಪ್ರದೇಶದಲ್ಲಿ ಗತಿ ಏನು? ಇಡೀ ನಾಡಿನ ಜನತೆ ಪರವಾಗಿ ನಾನು ಕರ್ನಾಟಕ ಸರ್ಕಾರದಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕರ್ನಾಟಕದಲ್ಲಿ ಮುಕ್ತವಾಗಿ ಕನ್ನಡ ಮಾತನಾಡುವಂಥ ವಾತಾವರಣ ನಿರ್ಮಾಣ ಆಗಬೇಕು. ಬೇರೆ ರಾಜ್ಯದಿಂದ ಬಂದವರು ಕನ್ನಡ ಕಲಿಯುವಂಥ ವಾತಾವರಣ ಆಗಬೇಕು. ಕನ್ನಡಿಗರ ಮೇಲೆ ಅವರು ದಾಳಿ ಮಾಡೋದಂದರೆ ಇದು ತುಂಬ ನಾಚಿಕೆಗೇಡು ಸಂಗತಿ ಅಂತ ಅನ್ನಿಸ್ತದೆ. ಅದೇ ರೀತಿ ಅಪರಾಧಿಗಳಿಗೆ ಶಿಕ್ಷೆಯ ಭಯ ಇಲ್ಲ ಅಂತ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅನೇಕ ಜನ ಮಹಿಳೆಯರು ಆ್ಯಸಿಡ್ ದಾಳಿಗೆ ತುತ್ತಾಗಿದ್ದಾರೆ. ಒಂದು ಚಾಕುವಿನ ನಿಂದ ಚುಚ್ಚಿ ಕೊಲೆಗೆ ಕನ್ನಡದ ಮಹಿಳೆಯರು ಒಳಗಾಗಿದ್ದಾರೆ. ಯಾರಿಗೂ ಕಾನೂನಿನ ಭಯ ಇಲ್ಲದಂತಾಗಿದೆ. ಇತ್ತೀಚೆಗೆ K S R T C conductor ಡ್ರೈವರನ್ನು ಕೂಡ ಕೆಲವು ಪ್ಯಾಸೆಂಜರ್ಗಳು, ಜಿಹಾದಿ ಮನೋಭಾವನೆ ಉಳ್ಳಂಥ ಪ್ಯಾಸೆಂಜರ್ ಹಲ್ಲೆ ಮಾಡ್ತಾರಂದರೆ ಎತ್ತ ಸಾಗುತ್ತಿದೆ ಕನ್ನಡ. ಹೀಗಾಗಿ ಹರ್ಷಿಕಾ ಪೂಣಚ್ಚ ಕೇಳಿದಂಥ ಪ್ರಶ್ನೆಯನ್ನು ಮತ್ತೊಮ್ಮೆ ನಾನು ಪುನರುಚ್ಚರಿಸ್ತೇನೆ. ನಾವು ಹಿಂದುಸ್ತಾನದಲ್ಲಿದ್ದೇವಾ ಅಥವಾ ಪಾಕಿಸ್ತಾನದಲ್ಲಿದ್ದೇವಾ ಅಂತನ್ನುವಂಥದ್ದು. ಇದನ್ನು ನಾವು ಸಿಂಹಾವಲೋಕನ ಮಾಡುವಂಥ ಅಥವಾ ಮೌಲ್ಯಮಾಪನ ಮಾಡಿಕೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದೇವೆ. ಇದು ಸುಧಾರಣೆ ಆಗಬೇಕಂತ ಹೇಳ್ತಾ ನಮಸ್ಕಾರ.